ಹಾಯ್ ಹಲೋ ಸ್ನೇಹಿತರೆ, welcome to ರೈತನ ಮಿತ್ರ vlogs YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇದು ಎಸ್ ಎನ್ ಕೆ ಐತೆ ನೋಡ್ರಿ ಫ್ರೆಂಡ್ಸ. ಈ ಕಬ್ಬಿದೆ ಯಾವುದಿತ್ತು ಅಂದ್ರೆ ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಇದು ಮೂವತ್ತು ಗುಂಟೆ ಐತೆ ನೋಡ್ರಿ. ಇದು ಮೂವತ್ತು ಗುಂಟೆ ಐತಿ. ಇದು ಕಬ್ಬ ಹೆಂಗೆ ಹೆಂಗೆ ಬೆಳ್ದೈತೆ ಬೆಳ್ದತ್ಲ ನೋಡಿರಿ ನೀವು ವಿಡಿಯೋದಾಗ. ಅದೀಗ ಕಟಾವು ಮಾಡೀವ್ರಿ. ಈಗ ಕಬ್ಬ ಕಡ್ದೈತ್ರಿ. ಈಗ ಕಡ್ದ ಮ್ಯಾಲ್ ಎತ್ಲ್ಯಾರ. ಈಗ ಎಷ್ಟು ಟನ್ ಆಗೈತೆ ಅನ್ನೋದು ನೋಡೋಣ ಬನ್ನಿ ಫ್ರೆಂಡ್ಸ. ಇನ್ನೂ ಯಾರು ನಮ್ಮ ರೈತ ಮಿತ್ರ vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೂ ಲೈಕ್ ಕೂಡ ಮಾಡಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಗರಿ ಹಿರಿದಿದೆ ನೋಡಿ. ಇದು ಇಲ್ಲಿ ಐತಿ ನೋಡ್ರಿ, ಗರಿ ಹಿರಿದೈತ್ರಿ. ಇದು ಹೇಳ್ಬೇಕಾದ್ರೆ ಗರಿ ಹಿರಿತೈತಿ ಕಬ್ಬ ಎಸ್ ಎನ್ ಕೆ. ಇದು ತೂಕ ನೋಡ್ಬೋದು ಫ್ರೆಂಡ್ಸ. ಇದು ಮೂವತ್ತು ಗುಂಟೆ ಐತ್ರಿ, ನಲ್ವತ್ತ ಐದು ಟನ್ ಬಿದ್ದೈತಿ ನೋಡ್ರಿ. ಇದು ನಲ್ವತ್ತೈದು ಟನ್ ಆಗೈತ್ರಿ ಮೂವತ್ತು ಗುಂಟೆಗೆ ರೀ. ಅಂದ್ರೆ ಒಂದು ಎಕರೆಗೆ ಇನ್ನೂ ಹತ್ತು ಗುಂಟೆ ಕಡಿಮೆ ಐತ್ರಿ. ಅಂದ್ರೆ ಇನ್ನೂ ಒಂದು ಎಕರೆ ಹತ್ತು ಗುಂಟೆ ಕಡಿಮೆ ಸಂಬಂಧ ಇಷ್ಟ ಆಗೈತೆ ನೋಡ್ರಿ. ತೂಕ ನಲ್ವತ್ತೈದು ಟನ್ ಆಗಿದೆ. ಒಂದು ಎಕರೆಗೆ ಅಂದಾಜು ಹೇಳ್ಬೇಕಾದ್ರೆ ಇನ್ನೊಂದು ಹದಿನೈದು ಟನ್ ಅಂದ್ರೆ ಐವತ್ತು ಅರವತ್ತು ಟನ್ ಆಕೈತೆ ನೋಡ್ರಿ. ಒಂದು ಎಕರೆಗೆ ಅರವತ್ತು ಟನ್ ತನಕ ಬೀಳ್ತೈತೆ ನೋಡ್ರಿ ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೀ ಕಬ್ಬಿನ ಬೀಜ. ಈಗೆಲ್ಲ ಕಬ್ಬೆಲ್ಲ ಕಳ್ಸೈತಿ ನೋಡ್ರಿ. ಇದನ್ನು ನೋಡ್ಬೋದು. ಇದು ಮೂವತ್ತು ಗುಂಟೆದಾಗ ಎಷ್ಟಾಗೈತ್ರಿ, ನಲ್ವತ್ತೈದು ಟನ್ ಕಬ್ಬು ಇಳುವರಿ ಬಂದಿದೆ ನೋಡಿ ಫ್ರೆಂಡ್ಸ. ಹಾಗೆ ಉತ್ತಮ ಕಬ್ಬು ಇದೆ ನೋಡಿ. ಇದು ಬೆಳ್ಯಾಕ ಮಾತ್ರ ಮಸ್ತ್ ಇದೆ, ಆದ್ರೆ ಬೆಳಂಗಿಲ್ಲ ರೀ ಕಬ್ಬ, ಸ್ಟೇಟ ನಿಂದ್ರತೈತಿ. ಇಲ್ಲೊಂದು ಗದಿ ಉಳ್ದೈತಿ ನೋಡ್ರಿ ಕಡಿದು ನೋಡ್ಬೋದು ಫ್ರೆಂಡ್ಸ. ಇದು ಎಸ್ ಎನ್ ಕೆ. ಆದ್ರೆ ಇದು ಏನಾಕೈತಿ ಅಂದ್ರೆ ಗರಿ ಹಿರಿತೈತಿ ನೋಡ್ರಿ. ಗರಿ ಹಿರಿತರ ಒಂದು ಸ್ವಲ್ಪ ಹಗರ ಆಕೈತ್ರಿ. ಇದು ಹನ್ನೆರಡು ತಿಂಗಳು ಕಬ್ಬಿತ್ತು ರೀ. ಈಗ ಹನ್ನೆರಡು ತಿಂಗಳು ಕಬ್ಬಿತ್ತು, ಅದ್ರ ಸಂಬಂಧ ತೂಕ ಆಗ್ಲಿಲ್ಲ ರೀ ಇದು. ಇದನ್ನ ಮಟ್ಟ ಹತ್ತು ತಿಂಗಳ ಹನ್ನೊಂದು ತಿಂಗಳ ಹತ್ತು ತಿಂಗಳಿದ್ದಾಗ ಕಳಿಸ್ಬೇಕು ನೋಡ್ರಿ. ಒಟ್ಟ ಊರಿಗೆ ಬರ್ತೈತಿ. ಹತ್ತು ತಿಂಗ್ಳದಾಗ ಕಟಾವು ಮಾಡಿರ ಅಂತರೂ ಇದು ಐವತ್ತು ಟನ್ ಆಕೈತ್ರಿ. ನಮ್ಮ ನಿರೀಕ್ಷೆ ಐದು ಟನ್ ಹೋತು ನೋಡ್ರಿ. ಅಂದ್ರೆ ಇದು ಗರಿ ಹಿರಿತರ ತೂಕ ಕಡಿ ಕಡಿಮೆ ಆಕೈತ್ರಿ. ಅಂದ್ರೆ ಗರಿ ಹಿರಿತರ ಏನಾಕೈತಿ, ತೂಕ ಕಡಿಮೆ ಆಕೈತ್ರಿ ಫ್ರೆಂಡ್ಸ. ಅದರ ಸಂಬಂಧ ಇದನ್ನ ಏನು ಮಾಡ್ಬೇಕು, ಗರಿ ಹಿರಿಕಿಂತ ಮೊದಲ ಪ್ಯಾಟ್ರಿಗೆ ಕಳಿಸ್ಬೇಕ್ರಿ. ಹಂಗೆ ಹಚ್ಕೋಬೇಕ್ರಿ. ತಿಥಿಗೆ ಬಂದ್ರೆ ಹಂಗೆ ಹಚ್ಬೇಕ್ರಿ. ಆದ್ರೆ ಡಿಸೆಂಬರ ಎಂಡಿಂಗ್ನಾಗ ಹಚ್ಬೇಕ್ರಿ ಇದನ್ನು. ಡಿಸೆಂಬರ್ ಎಂಡಿಂಗ್ನಾಗ ಹಚ್ಚಿರೋ ಕಬ್ಬ ಫಸ್ಟ್ಗೆ ಚಾಲೋ ಆ ಸಂದಿಗೆನ ಹೋಗ್ಬೇಕ್ರಿ ಕಬ್ಬು. ಹೋತರ ಮಾತ್ರ ಫುಲ್ ಇಳುವರಿ ಬೀಳ್ತೈತೆ ನೋಡ್ರಿ. ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಎದಕ್ಕೆ ಉದ್ದೇಶದಿಂದ ವಿಡಿಯೋ ಮಾಡತ್ತನಂದ್ರೆ ಇದು ಎಸ್ ಎನ್ ಕೆ ಹೆಂಗೆ ಬೆಳೀತು ಅಂದ್ರೆ ವಿಡಿಯೋ ಮಾಡಿದ್ದೀವಿ ರೀ ಬೆಳವಣಿಗೆದೆಲ್ಲ. ಆದರೆ ಇದು ಕಟಾವು ಮೇಲೆ ಒಂದು ವಿಡಿಯೋ ಮಾಡ್ಬೇಕತ್ತೆ ಮಾಡೀವ್ರಿ. ಇದು ಎಷ್ಟು ಟನ್ ಆಯ್ತಂದ್ರೆ ನಲ್ವತ್ತೈದು ಟನ್ ಆಗೈತೆ ನೋಡ್ರಿ. ಇದು ನೋಡ್ಬೋದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಇದನ್ನ ಒಟ್ಟು ಡಿಸೆಂಬರ್ ಎಂಡಿಂಗ್ನ್ಯಾಗ ಹಚ್ಚ್ರಿ, ಇಲ್ಲಿಕರ್ ಜನವರಿ ತಿಂಗಳದಾಗ ಹಚ್ಚ್ರಿ. ಇದನ್ನು ಕಬ್ಬು ಹಚ್ಚೋದಿದ್ರೆ ಜನವರಿ ತಿಂಗಳದಾಗ ಕಬ್ಬು ಹಚ್ಬೇಕ್ರಿ. ಇದನ್ನು ಹಚ್ಚಿರಿ ಏನಾಕೈತಿ ಅಂದ್ರೆ ಫುಲ್ ಇಳುವರಿ ಬೀಳ್ತೈತ್ರಿ. ಫ್ಯಾಕ್ಟ್ರಿ ಚಾಲೋ ಆಗೋ ಸಂದಿಗೆನ ಹೋಗತ್ರಿ.
ಚಾಲು ಆದ ಫಸ್ಟ್ಗೆನ ಕಳಿಸಿದ್ರ ಅಂತೂ ಫುಲ್ ತೂಕ ಆಕತ್ರಿ. ಕಬ್ಬಿನ ಸಾಂದೈತತ್ತೆ ಕಡಿದು ಬಿಡಬ್ಯಾಡ್ರಿ, ಅಂದ್ರೆ ತೂಕ ಫುಲ್ ಬರ್ತೈತ್ರಿ. ಕಬ್ಬ ಈಟ ಬೆಳವಣಿಗೆ ಆದರೂ ವಾಜಿ ಒಟ್ಟ ಫುಲ್ ವಾಜಿ ಬರತ್ರಿ. ಅದ ಈಗ ನಾವು ಯಾತ್ರ ಪಸಂದ ಹೋಗಿತ್ತು ಒಂದು ವರ್ಷದಾಗಿತ್ತು ಖರೆ ಹಗರ ಆತ್ರಿ ಕಬ್ಬ. ಎದಕ್ಕಂದ್ರೆ ಗರಿ ಹಿರಿತೈತ್ರಿ. ಗರಿ ಹಿರಿತರ ತೂಕ ಕಳ್ಕೊತೈತಿ ನೋಡ್ರಿ ಕಬ್ಬ. ಯಾವ ಕಬ್ಬಾದರೂ ಗರಿ ಹಿರಿದಾರ ತೂಕ ಅಂತೂ ನಕ್ಕಿ ಕಳ್ಕೊತಾವ ರೀ. ಅದ್ರ ಸಂಬಂಧ ಏನು ಮಾಡ್ಬೇಕ್ರಿ, ದೌಟ ಕಟಾವು ಮಾಡ್ಕೋಬೇಕ್ರಿ. ಅಂದ್ರೆ ನಾವು ತಿಥಿಗೆ ಆ ಅಷ್ಟು ಚಾಲು ಆಗೋ ಸಂದಿಗೆ ಒಟ್ಟು ಹನ್ನೊಂದು ತಿಂಗಳು ಎಲ್ಲಿಗೆ ಆಕೈತಿ ಅಲ್ಲಿಗೆ ಹಚ್ಬೇಕ್ರಿ ಕಬ್ಬು ಹಚ್ಚೋದಿದ್ರ. ಇದನ್ನ ಎಸ್ತಾನಿಕೆ ಹೇಳ್ಬೇಕಾದ್ರೆ ಎಸ್ತನಿಕೆ ಕಬ್ಬು ಹಚ್ಚು ತಿಥಿ ಜನವರಿ ತಿಂಗಳ ಡಿಸೆಂಬರ್ ಎಂಡಿಂಗ ಅವಾಗ ಹಚ್ಚೋನಿ ಹಚ್ಬೇಕ್ರಿ ಕಬ್ಬ. ಹಚ್ಚಿರ ಅಂತೂ ಫಸ್ಟಿಗೆ ಕಳ್ಸಿರ ಅಂತೂ ಎಕರೆಗೆ ಅರವತ್ತು ಟನ್ ಗಚ್ಚಿ ಬೀಳ್ತೈತಿ ನೋಡ್ರಿ. ಹೇಳ್ಬೇಕಾದ್ರೆ ಎಕರೆಗೆ ಅರವತ್ತು ಟನ್ ಹಸ್ ಕಬ್ಬು ಬೆಳತೈತೆ ರೀ. ನೂರಕ್ಕೆ ನೂರು ಬೆಳಬೇಕಾ ಬೆಳಬೇಕಾ ರೀ ಇದು ಕಬ್ಬು. ಬೆಳವಣಿಗೆನೂ ಹಂಗೆ ರೀ ಇದ. ಖರೆ ಏನು ಮಾಡೋದ್ರಿ, ಗರಿ ಹಿರಿಯಕ್ಕೆ ಕಳಿಸ್ಬೇಕ್ರಿ. ಅದ ಒಂದು ಮೇನ್ ಇದ್ರ ಪಾಯಿಂಟ್ ಏನಂದ್ರೆ ಗರಿ ಹಿರಿಯಕ್ಕೆ ಕಳಿಸ್ಬೇಕ್ರಿ. ಗರಿ ಹಿರಿದ ಮ್ಯಾಲೆ ಕಳ್ಸಾಕತ್ರ ಕಬ್ಬು ಹಗರ್ ಆಕೈತ್ರಿ. ಹಗರ್ ಎದ್ರ ಸಂಬಂಧ ಆಕತ್ರಿ, ಕೊಳಿವಿ ಆಕೈತ್ರಿ. ಈ ರೀತಿ ನೋಡ್ಬೋದು, ಇಲ್ಲಿ ಈ ರೀತಿ ಕೊಳಿವಿ ಆಕೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಆಗೈತಿ ನೋಡ್ರಿ, ಈ ರೀತಿ ಕೊಳಿವಿ ಆಕೈತ್ರಿ ಕಬ್ಬು. ಗರಿ ಹಿರಿತಾರ ಒಂದು ಸ್ವಲ್ಪ ಬೆಂಡ್ ಆದಂಗೆ ಆಕೈತ್ರಿ ಕಬ್ಬ. ಅದಕ್ಕೆ ಏನು ಮಾಡಬೇಕು, ಗರಿ ಹಿರಿಕ ಮೊದ್ಲ ಕಟಾವು ಮಾಡ್ಬೇಕ್ರಿ ರೈತರಿಗೆ. ಇದನ್ನ ಈಗ ಕಬ್ಬ ಎಲ್ಲ ಕಟಾವು ಆಗುತ್ತಕ ಒಟ್ಟು ಚಂದಾಗಿ ನೋಡ್ಕೋರಿ. ಗೊಬ್ಬರ ನೀರು ಒಟ್ಟು ತಪ್ಪಿಸ್ಬೇಡ್ರಿ. ಎಸನಕ್ಕೆ ಕಬ್ಬು ಹಚ್ಚೋದಿದ್ರೆ ನೀರು ಒಟ್ಟು ತಪ್ಸಂಗಿಲ್ಲ ರೀ. ನೀರು ತಪ್ಸಿದ್ರೆ ಒಂದು ಸ್ವಲ್ಪ ತೂಕ ಹಗರ ಆಕೈತ್ರಿ. ಅದ್ರ ಸಂಬಂಧ ಏನು ಮಾಡ್ಬೇಕ್ರಿ, ನೀರು ಒಟ್ಟು ಫುಲ್ ಕಟ್ಬೇಕ್ರಿ ಇದಕ್ಕೆ. ಹಾಗೆ ಇನ್ನೂ ಯಾರು ನಮ್ಮ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರ.